ನನ್ನ ಗಂಡ ಬೆಳಗ್ಗೆ ಅಷ್ಟು ನೈಸಾಗಿ ಮಾತಾಡ್ಬೇಕಾದ್ರೆ ತಿಳ್ಕೊಬೇಕಾಗಿತ್ತು. ಏನೋ ಒಳ್ಳೆ ಬುದ್ಧಿ ಬಂದ್ಬಿಟ್ಟಿದೆಯಲ್ಲ ಅಂತ ಅಂದ್ಕೊಂಡೆ. ನೋಡಿದ್ರೆ ಮಗನ ಫೀಸ್ ದುಡ್ಡು ಇಲ್ದಲೇ ತೊಗೊಂಡೋಗಿ ನನ್ನ ಮಗನ ಫೀಸ್ ಕಟ್ತೀನಿ ಅಂತ ಅಂದ್ಬಿಟ್ಟು ಹೋಗಿ ಕುಡ್ಕೊಂಬರಕ್ಕೆ ತೊಗೊಂಡೋಗಿದ್ದಾನೆ. ಬರಲಿ ಇವತ್ತು ಅವನಿಗೆ ಮನೆಗೆ ಮಾಡ್ತೀನಿ. ನಾನು ನನ್ನ ಗಂಡ ಅಲ್ವಾ, ಬಿಟ್ಕೊಡ್ಬಾರ್ದು ಯಾರ ಮುಂದೆನೂ ಅಂತ ಇದ್ದರೆ ಇವನು ಬರೀ ದಿನ ಒಂದೊಂದು ನನ್ನ ಮರ್ಯಾದೆ ಹೋಗೋ ಕೆಲಸನೇ ಮಾಡ್ತಾ ಇರ್ತಾನೆ. ಯಾರ ಹತ್ರ ಕೇಳಲಿ ಇವಾಗ ದುಡ್ಡನ್ನ? ಯಾರು ಕೊಡ್ತಾರೆ ನನ್ನ ಮಗನಿಗೆ ಫೀಸ್ ಕಟ್ಟೋದಕ್ಕೆ? ನನ್ನ ಜೀವನ ಅಂತ ಇವನ ಮದುವೆ ಆಗಿ ಹಾಳಾಗೋಯ್ತು. ನನ್ನ ಮಗನ ಜೀವನನಾರ ಚೆನ್ನಾಗಿರಲಿ ಅಂತ ಮಾಡಿದ್ರೆ ಅದಕ್ಕೂ ಬಿಡೋದಿಲ್ಲ ಇವನು. ಏನು ನಾಟಕ ಆಡ್ದ, ನೀನು ಯಾಕೆ ಅಷ್ಟು ದೂರ ಹೋಗ್ತೀಯಾ, ನಾನೇ ಕಟ್ಬಿಟ್ಟು ಬರ್ತೀನಿ ಅಂತ. ನಾನು ನನ್ನ ಗಂಡ ಬದಲಾಗಿದ್ದಾನೆ ಅಂತ ಅಂದ್ಬಿಟ್ಟು ದುಡ್ಡು ಕೊಟ್ಟರೆ ಏನು ಮಾಡಿದ್ನೋ ಏನೋ ಇವನು, ಕಟ್ಟಿಲ್ಲ ಅಂತ ಹೇಳ್ತಾ ಇದ್ದಾನೆ ನನ್ನ ಮಗ. ಬರಲಿ ಇವತ್ತು ಮಾಡ್ತೀನಿ ಅವನಿಗೆ.
ಇರೋ ದುಡ್ಡೆಲ್ಲ ಕುಡ್ದು ನನ್ನ ಫ್ರೆಂಡ್ಸ್ಗೂ ಕೊಡಿಸಿ ಖಾಲಿ ಮಾಡಿದ್ದಾಯಿತು. ಇವಾಗ ಮನೆಗೆ ಹೋಗ್ಬೇಕು. ಆದರೆ ದುಡ್ಡು ಖಾಲಿ ಆಯಿತು ಅಂತ ಅಂದರೆ ಅವಳು ನನ್ನ ಸುಮ್ಮನೆ ಬಿಡೋದಿಲ್ಲ. ಏನಾದರೂ ಒಂದು ಐಡಿಯಾ ಮಾಡಿ ಯಾಮರ್ಸ್ಬೇಕು ಅವಳನ್ನ. ಏನು ಮಾಡೋದು? ಏನಾದರೂ ಮಾಡಬೇಕಲ್ಲ. ಓಹ್, ಈಗ ಒಂದು ಐಡಿಯಾ ಉಳೀತು. ಆ ಥರ ಮಾಡಿದ್ರೆ ಅವಳಿಗೆ ಗೊತ್ತಾಗೋದು ಇಲ್ಲ, ಮತ್ತು ದುಡ್ಡೇನಾಯಿತು ಅಂತ ಕೇಳೋಂಗೂ ಇಲ್ಲ ಅವಳು ನನ್ನ. ಆ ಥರ ಮಾಡ್ತೀನಿ ಅವಳಿಗೆ ನಾನು. ಅವಳು ಮೊದಲೇ ದಡ್ಡಿ, ಗಂಡ ಏನು ಹೇಳ್ತಾಳೋ ಅದೇ ನಿಜ ಅಂತ ಅಂದ್ಕೊಂಡ್ಬಿಟ್ಟಿರ್ತಾಳೆ. ಅವಳಿಗೇನು ಗೊತ್ತಾಗೋದಿಲ್ಲ.
ಅಮ್ಮ, ಅಪ್ಪ ಬಂದ್ರ ಅಮ್ಮ? ಇನ್ನೂ ಬಂದಿಲ್ಲ ಮಗನೇ, ಹೋಗು ನೀನು ಊಟ ಮಾಡ್ಬಿಟ್ಟು ಮಲ್ಕೋ ಹೋಗು. ಬನ್ನಿ ಅಮ್ಮ, ನೀವು ಬನ್ನಿ, ನಾನು ನೀವು ಇಬ್ರು ಮಾಡೋಣ ಊಟನ. ಇಲ್ಲ ಮಗನೇ, ನನಗೆ ಯಾಕೋ ಹೊಟ್ಟೆ ಹಶ್ವಾಗ್ತಾ ಇಲ್ಲ. ನಾನು ಆಮೇಲೆ ಹೊಟ್ಟೆ ಹಶ್ವಾದ್ಮೇಲೆ ಊಟ ಮಾಡ್ತೀನಿ. ನೀನು ಹೋಗು ಮಗನೇ, ಅಲ್ಲಿ ಹಾಕಿಟ್ಟಿದ್ದೀನಿ, ತಿಂದ್ಬಿಟ್ಟು ಹೋಗಿ ಮಲ್ಕೋ ಹೋಗಮ್ಮ. ನನ್ನ ಮಗನ ಫೀಸ್ ಕಟ್ಟೋ ದುಡ್ಡನ್ನ ತೊಗೊಂಡೋಗಿ ಏನು ಮಾಡಿದ್ನ ಏನೋ, ನನಗೆ ಆ ಚಿಂತೆ. ಊಟನೂ ಬೇಡ ಅನ್ನಿಸ್ತೈತೆ, ಏನೂ ಬೇಡ ಅನ್ನಿಸ್ತೈತೆ. ಪಾಪ ನನ್ನ ಮಗನಿಗೂ ಬೇಜಾರು ಆಗುತ್ತೆ, ಏನು ಮಾಡೋದು? ಜವಾಬ್ದಾರಿನೇ ಕಲಿಯಲ್ಲ ನನ್ನ ಗಂಡ. ಯಾವಾಗ ನೋಡಿದ್ರು ಕುಡಿಯೋ ಬಗ್ಗೆನೇ ಚಿಂತೆ ಮಾಡ್ತಾನೆ, ಹೆಂಡತಿ ಮಕ್ಳ ಬಗ್ಗೆನೇ ಚಿಂತೆ ಮಾಡಲ್ಲ. ಆ ಥರ ಮಾಡಿದ್ರೆ ನಾವ್ಯಾಕೆ ಈ ಥರ ಇರ್ತಿತ್ತು? ನಮ್ಮ ಜೀವನ ಯಾಕೆ ಈ ಥರ ಇರ್ತಾ ಇತ್ತು? ಏನಮ್ಮ, ಏನು ಯೋಚನೆ ಮಾಡ್ತಿದ್ದೀರಾ? ಬಾ ನಮ್ಮ, ಊಟ ಮಾಡೋಣ. ಏನೂ ಇಲ್ಲ ಮಗನೇ, ನೀನು ಹೋಗಿ ಊಟ ಮಾಡೋಣ. ನನ್ನ ಅಪ್ಪ ಬರಲಿ, ಅಪ್ಪನಿಗೂ ಊಟ ಕೊಟ್ಬಿಟ್ಟು ನಾನು ಆಮೇಲೆ ಮಾಡ್ತೇನೆ. ಆಯ್ತಮ್ಮ, ನಂಗೆ ತುಂಬ ನಿದ್ದೆ ಬರ್ತಿದೆ, ಹಂಗಾರೆ ನಾನು ಊಟ ಮಾಡ್ಬಿಟ್ಟು ಮಲ್ಕೊಂತೀನಮ್ಮ. ಆಯ್ತು ಕಿಶೋರ್, ಹೋಗಮ್ಮ, ಊಟ ಮಾಡ್ಬಿಟ್ಟು ಮಲ್ಕೋ ಹೋಗೋ ಕಿಶೋರ್.
ಗಿರ್ಜಿ, ಗಿರ್ಜಿ.
ಏನು ನನ್ನ ಗಂಡ ಈ ಥರ ಹೋಗ್ತಾ ಇದ್ದಾನಲ್ಲ, ಏನಾಯ್ತಪ್ಪ? ಅಯ್ಯೋ ರೀ, ಏನಾಯ್ತು? ಯಾಕ್ರಿ ಹಿಂಗಿದ್ದೀರಾ? ಏನಾಯ್ತು ನಿಮ್ಮ ಕಾಲ್ಗಳಿಗೆ?
ಅಯ್ಯೋ ಗಿರ್ಜಿ, ಏನಂತ ಹೇಳಿ ನಾನು ನಿನಗೆ? ನೋಡು ಗಿರ್ಜಿ, ಹೆಂಗಾಗೋಯ್ತು ನಮ್ಮ ಕತೆ ಅಂತ.
ಅಯ್ಯೋ ಏನಾಯ್ತು ಹೇಳ್ರಿ, ಯಾಕ್ರಿ ಏನಾಯ್ತು ನಿಮ್ಮ ಕಾಲ್ಗೆ ಈ ಥರ ಆಗ್ಬಿಟ್ಟಿದೆಯಲ್ಲ?
ಅಯ್ಯೋ, ನಡಿಯೋಕ್ಕೂ ಆಯ್ತಾ ಇಲ್ಲ ಗಿರ್ಜಿ, ಮೊದಲು ಒಳಗಡೆ ಎತ್ಕೊಂಡು ಹೋಗು ನನ್ನ, ನನಗೆ ನಡಿಯೋಕ್ಕೂ ಆಯ್ತಾ ಇಲ್ಲ ಗಿರ್ಜಿ.
ಮತ್ತೆ ಹೇಗ್ರಿ ಬಂದ್ರಿ ಅಲ್ಲಿಂದ ನೀವು? ಹೆಂಗ್ ಬಂದ್ರಿ ನೀವು?
ಅಯ್ಯೋ ಗಿರ್ಜಿ, ನನ್ನ ಸ್ನೇಹಿತ ಕರ್ಕೊಂಬಂದ್ಬಿಟ್ಟ ಗಿರ್ಜಿ. ನಿಂಗೆಲ್ಲ ರೋಡಲ್ಲೇ ಹೇಳ್ಬೇಕಾ ಗಿರ್ಜಿ? ಫಸ್ಟ್ ಮನೆ ಒಳಗಡೆ ಕರ್ಕೊಂಡೋಗು ನನ್ನ, ಹೇಳ್ತೀನಿ ನಿನಗೆ ಏನಾಯಿತು ಅಂತ.
ಅಯ್ಯೋ, ನನ್ನ ಗಂಡನ ದಿನ ಏನಾದರೂ ಒಂದೊಂದು ಆಗ್ತಾ ಇದೆಯಲ್ಲ, ಯಾಕಪ್ಪ ದೇವ್ರೆ ನಮಗೆ ಈ ಥರ ಕಷ್ಟದ ಮೇಲೆ ಕಷ್ಟ ಕೊಡ್ತಾ ಇದೆಯಾ? ಅಂಥದ್ದು ಏನು ಮಾಡಿದ್ದೀನಿ ನಾನು ನನ್ನ ಗಂಡ?
ಅಯ್ಯೋ, ಏನು ನೋಡ್ತಾ ಇದೀಯ? ಫಸ್ಟ್ ಒಳಗಡೆ ಕರ್ಕೊಂಡು ಹೋಗೋದ್ರೆ ನಿನಗೆ ನೀನೇ ಬರೀ ಮಾತಾಡ್ಕೊಳ್ಳೋದು ಬೈಕೊಳ್ಳೋದೇ ಆಯ್ತಲ್ಲ ನೀನು. ನಿನ್ನ ಗಂಡ ಹಿಂಗೆ ಬಿದ್ದರೂ ನಿಂಗೆ ಕಾಣಿಸ್ತಾ ಇಲ್ವಾ? ಏನಿಲ್ಲೇ ಸತ್ತೋಗ್ಬಿಡ್ಲಿ ಅಂತ ಈ ಥರ ಮಾಡ್ತಾ ಇದೀಯಾ?
ಅಯ್ಯೋ, ಹಾಗೇನಿಲ್ಲ ರೀ. ನಿಮ್ಮನ್ನ ನೋಡಿ ನನಗೆ ತುಂಬ ಬೇಜಾರಾಯಿತು. ನನ್ನ ಗಂಡಂಗೆ ಯಾಕಪ್ಪ ಈ ಥರ ಆಯ್ತಲ್ಲ ಅಂತ ಅನ್ಕೊಂಡೆ ಅಷ್ಟೇ ರೀ. ಒಳಗಡೆ ಹೋಗೋಣ.
ಅಯ್ಯೋ ಅಮ್ಮ, ನಿಧಾನ ಗಿರ್ಜಿ, ನಿಧಾನ. ಕಾಲು ನಡೆಯೋಕೆ ಆಯ್ತಾ ಇಲ್ಲ ಗಿರ್ಜಿ, ನಿಧಾನ ಕರ್ಕೊಂಡು ಹೋಗೋ ಗಿರ್ಜಿ ನನ್ನ.
ಅಯ್ಯೋ, ಓಡಾಡ್ಕೊಂಡಿದ್ದಂತ ನನ್ನ ಗಂಡಂಗೆ ಏನಪ್ಪ ಆಯ್ತು ದೇವ್ರೇ, ಈ ಥರ ಮಾಡಿದ್ಯಲ್ಲ ನೀನು. ಓ, ನಿಧಾನ ರೀ, ನಿಧಾನಕ್ಕೆ ಮಲ್ಕೊಳ್ರಿ ಆರಾಮಾಗಿ. ಊಟ ತರ್ತೀನಿ ನಾನು ನಿಮಗೆ.
ಅಯ್ಯೋ ಗಿರ್ಜಿ, ನೀನು ಕೇಳಲ್ವಾ ನನಗೆ ಏನಾಯಿತು ಅಂತ, ಯಾಕೆ ಈ ಥರ ಆಯಿತು ಅಂತ ಕೇಳಲ್ವಾ ಗಿರ್ಜಿ? ಮಗನ ಫೀಸ್ ದುಡ್ಡು ಯಾಕೆ ಕಟ್ಟಿಲ್ಲ ಅಂತ ಕೇಳಲ್ವಾ ಗಿರ್ಜಿ? ಯಾಕೆ ಗಿರ್ಜಿ ಅಳ್ತಾ ಇದೀಯ ನೀನು? ಅಳ್ಬೇಡ ಗಿರ್ಜಿ, ನಂಗೆ ನೋಡೋಕ್ಕಾಗಲ್ಲ ಗಿರ್ಜಿ ನಿನ್ನ ಅಳೋದನ್ನ.
ನೀವು ಫೀಸ್ನ ಕಟ್ಟಿಲ್ಲ ಅಂತ ಗೊತ್ತಾದಾಗ ನನಗೆ ಕೋಪ ಬಂತು ಕಣ್ರಿ. ಆದರೆ ನಿಮ್ಮ ಈ ಪರಿಸ್ಥಿತಿ ನೋಡಿ ನನಗೆ ಏನು ಕೇಳಬೇಕು ಏನು ಹೇಳಬೇಕು ಅನ್ನೋದೇ ಗೊತ್ತಾಯ್ತಿಲ್ಲ ಕಣ್ರಿ. ಯಾಕ್ರಿ ಹಿಂಗೆ ಮಾಡ್ಕೊಂಡ್ರಿ ನೀವು? ಏನಾಯ್ತ್ರಿ ಅಂಥದ್ದು?
ಅಯ್ಯೋ ಗಿರ್ಜಿ, ನಾನು ನನ್ನ ಮಗನ ಫೀಸ್ನ ಕಟ್ಬಿಟ್ಟು ಬೇಗ ಬಂದ್ಬಿಡೋಣ ಅಂತಲೇ ಹೋಗ್ತಾ ಇದ್ದ ಗಿರ್ಜಿ. ಯಾರೋ ಗೊತ್ತಿಲ್ಲ, ಕುಡುಕ್ ನನ್ನ ಮಗ ಕುಡ್ದ್ಬಿಟ್ಟಿದ್ದ ಅನಿಸ್ತೈತೆ. ಕುಡ್ದ್ಬಿಟ್ಟು ಬಂದು ಗುದ್ಬಿಟ್ಟು ನನ್ನ ಕಾಲ ಮೇಲೆ ಹತ್ತಿಸ್ಬಿಟ್ಟ ಗಿರ್ಜಿ. ತಿರ್ಗಾ ನೋಡಲೂ ಇಲ್ಲ, ಏನೂ ಇಲ್ಲ, ಹೊರಟೆ ಹೋದ ಗಿರ್ಜಿ ಅವನು. ನಾನು ನೋಡ್ತೀನಿ ಸುತ್ತಮುತ್ತ ರೋಡಲ್ಲೂ ಯಾರೂ ಕಾಣಿಸ್ತಾ ಇಲ್ಲ, ಅಲ್ಲೇ ಬಿದ್ದೋಗ್ಬಿಟ್ಟಿದೆ ಗಿರ್ಜಿ. ನನಗೆ ಜ್ಞಾನನೇ ಇರಲಿಲ್ಲ. ಆಮೇಲೆ ಎಷ್ಟೋ ಹೊತ್ತಾದಮೇಲೆ ಆಮೇಲೆ ನೋಡ್ತೀನಿ, ನನ್ನ ಫ್ರೆಂಡ್ ಬಂದು ಎಬ್ರಿಸ್ತಾ ಇದ್ದಾನೆ ನನ್ನ ಗಿರ್ಜಿ. ಆವಾಗ ನೋಡ್ತೀನಿ ದುಡ್ಡು ಇಲ್ಲ, ಏನೂ ಇಲ್ಲ ಗಿರ್ಜಿ ಪರ್ಸಲ್ಲಿ. ಯಾರೋ ಕಳ್ಳ ಎತ್ಕೊಂಡು ಹೋಗ್ಬಿಟ್ಟಿದ್ದಾನೆ ಗಿರ್ಜಿ. ನೋಡು ಗಿರ್ಜಿ, ಯಾವತ್ತಾದರೂ ಒಂದಿನ ನನ್ನ ಹೆಂಡ್ತಿಗೆ ಸಹಾಯ ಮಾಡೋಣ ಅಂತ ಹೋದ್ರೆ ಈ ಥರ ಆಗೋಯ್ತಲ್ಲ ಗಿರ್ಜಿ. ದುಡ್ಡು ಇಲ್ಲ, ನನ್ನ ಕಾಲು ಬೇರೆ ಹಿಂಗಾಯ್ತಲ್ಲ ಗಿರ್ಜಿ, ಏನು ಮಾಡೋದು ಗಿರ್ಜಿ ಈಗ?
ಅಯ್ಯೋ ರೀ, ನನಗೆ ನೀವು ಮುಖ್ಯ ಕಣ್ರಿ. ದುಡ್ಡು ಹೋದ್ರೆ ಹೋಗ್ಲಿ ಕಣ್ರಿ. ಸದ್ಯಕ್ಕೆ ನಿಮಗೆ ಈ ಥರ ಆಗ್ಬಿಟ್ಟೈತಲ್ಲ ರೀ, ಏನು ಮಾಡೋದು ರೀ? ಹೆಂಗೋ ಓಡಾಡ್ಕೊಂಡು ಮನೇಲೆಲ್ಲ ಚೆನ್ನಾಗಿದ್ರಲ್ಲ ರೀ, ಆಚೆ ಓಡಾಡ್ಕೊಂಡು ಬರ್ತಾ ಇದ್ರಲ್ಲ ರೀ. ಈಗ ನೋಡಿದ್ರೆ ಕಾಲೇ ಈ ಥರ ಆಗ್ಬಿಟ್ಟೈತಲ್ಲ ರೀ. ಏನಾಗೈತೋ ಏನೋ, ಏನು ರೀ ಮಾಡೋದು? ಮೊದಲು ಹಾಸ್ಪಿಟ್ಲಿಗೆ ಹೋಗೋದು ಬೇಕಾಗಿತ್ತು ರೀ. ಬನ್ನಿ ಹೋಗೋಣ ಇವಾಗ.
ಅಯ್ಯೋ ಬೇಡ ಗಿರ್ಜಿ, ಅದಕ್ಕೆ ಬೇರೆ ದುಡ್ಡು ಎಲ್ಲಿಂದ ತರೋದು? ಇರೋ ದುಡ್ಡೆಲ್ಲ ಈಗ ಈ ಥರ ಕಳ್ತನ ಬೇರೆ ಆಗ್ಬಿಡ್ತಲ್ಲ ಗಿರ್ಜಿ, ಏನು ಮಾಡೋದು? ಹಾಂ, ಹೆಂಗೆ ಮಾಡೋದು ಹೇಳು ಗಿರ್ಜಿ? ಸ್ವಲ್ಪ ನೋವು ಕಮ್ಮಿ ಆಗುತ್ತೆ ರೆಸ್ಟ್ ಮಾಡೋದು ಗಿರ್ಜಿ. ಸುಮ್ಮನೆ ಹಾಸ್ಪಿಟ್ಲಿಗೆ ಹೋಗಿ ದುಡ್ಡು ಎಲ್ಲಿಂದ ತರ್ತೀಯ? ತೊಂದರೆ ಮೇಲೆ ತೊಂದರೆ ನಿನಗೆ ಕೊಡಬೇಕಾಗುತ್ತೆ ಗಿರ್ಜಿ, ನನಗಿಷ್ಟ ಇಲ್ಲ.
ಹೆಂಗೋ ನನ್ನ ಹೆಂಡ್ತಿ ನಂಬದ್ದಪ್ಪ ಇವಳಿಗೆ, ಇಲ್ಲ ಅಂದರೆ ಬಂದಿದ ತಕ್ಷಣ ಗಲಾಟೆ ಮಾಡಿದ್ಳು, ದುಡ್ಡೆಲ್ಲಿ ಏನಾಯಿತು ಅಂತ. ಈಗ ಅದನ್ನೆಲ್ಲ ಮರ್ತುಬಿಟ್ಟು ಅಯ್ಯೋ ನನಗೇನೋ ಆಗ್ಬಿಟ್ಟು ಅಂತೆ ಅಂತ ಅಳ್ತಾವಳೆ. ಮತ್ತು ದುಡ್ಡಿನ ವಿಚಾರನೂ ಕೇಳಲ್ಲ. ಹೆಂಗಾದ್ರೂ ಮಾಡ್ಕೊಂಡು ಮಗನ ಫೀಸ್ ಕಟ್ಕೊಳ್ಳಿ, ನನಗೇನಂತೆ. ಸದ್ಯಕ್ಕೆ ಇವತ್ತು ತಪ್ಪಿಸ್ಕೊಂಡ ಅಷ್ಟು ಸಾಕು. ಏನು ಗಿರ್ಜಿ ನೀನು ಈ ಥರ ಅಳ್ತಾ ಇದೀಯ? ಅಳು ನಿಲ್ಸು ಗಿರ್ಜಿ. ಯಾಕೆ ಗಿರ್ಜಿ ಅಳ್ತೀಯ ನೀನೀಗ?
ಅಯ್ಯೋ, ನನ್ನ ಕಣ್ಣಿಂದ ನೋಡೋಕ್ಕಾಗ್ತಾ ಇಲ್ಲ ಕಣ್ರಿ ಈ ಥರ ಇರೋದನ್ನ ನೀವು. ಅದಕ್ಕೆ ನನಗೆ ತುಂಬ ದುಃಖ ತಡೆಯೋಕ್ಕಾಗ್ತಾ ಇಲ್ಲ ರೀ.
ನನಗೆ ಗೊತ್ತು ನನ್ನ ಹೆಂಡ್ತಿನ ಯಾವ ಥರ ಯಾಮರ್ಸೋರೆ, ಯಾವ ಥರ ಯಾಮರ್ತಾಳೆ ಅಂತ.
ಊಟ ಮಾಡ್ರಿ, ಊಟ ತರ್ತೀನಿ.
ಅಯ್ಯೋ ಗಿರ್ಜಿ, ನನಗೆ ಯಾವ ಊಟನೂ ಬೇಡ ಗಿರ್ಜಿ, ಏನೂ ಬೇಡ ಅನಿಸ್ಬಿಟ್ಟಿದೆ. ದುಡ್ಡು ಕಳ್ದಾಕೋಬಿಟ್ನಲ್ಲ ಅನ್ನೋದೊಂದೇ ಚಿಂತೆ ಆಗಿದೆ. ನೀನು ಎಷ್ಟು ಕಷ್ಟಪಟ್ಟು ಕೂಡ್ಸಿಟ್ಟಿದ್ದೆ ಅದು ನಮ್ಮ ಮಗನ ಫೀಸ್ಗೋಸ್ಕರ ಅಂತ. ಈ ಥರ ಕಳೆದೋಯ್ತಲ್ಲ ಗಿರ್ಜಿ, ಏನು ಮಾಡೋದು ಅನ್ನೋದೇ ಚಿಂತೆ ಆಗ್ಬಿಟ್ಟಿದೆ. ಊಟನೂ ಬೇಡ, ಏನೂ ಬೇಡ ಗಿರ್ಜಿ. ನನಗೆ ಮಾತ್ರೆಗಳನ್ನ ಕೊಟ್ಟಿದ್ದಾರೆ, ಅದನ್ನು ನುಂಗ್ಕೊಂಡು ನಾನು ಮಲ್ಕೋತೀನಿ, ಸರಿ ಹೋಗುತ್ತೆ. ಸರಿ ಹೋಗು, ನೀನು ಊಟ ಮಾಡು. ಮಗ ಊಟ ಮಾಡಿದ್ನಾ?
ಹೌದು ರೀ, ಅವನು ಆವಾಗಲೇ ಮಾಡಿ ಮಲ್ಕೊಂಡ ಕಣ್ರಿ. ನೀವು ಸ್ವಲ್ಪ ಊಟ ಮಾಡಿ, ನಾನೇ ಊಟ ಮಾಡಿಸ್ತೀನಿ ರೀ ತಂದು.
ಯಾರು ಇವಳು ಊಟ ತಿಂತಾಳೆ? ಅದೇ ಊಟನ ಚೆನ್ನಾಗಿ ಹೋಟ್ಲಲ್ಲೇ ತಿನ್ಕೊಂಬಂದಿದ್ದೀನಿ. ಈ ದಡ್ಡಿಗೆ ಅದು ಗೊತ್ತಾಗಿಲ್ಲ. ಏನೋ ನಾನು ಏನೂ ತಿಂದೇ ಇಲ್ವೇನೋ ಅನ್ನಂಗೆ ಹೇಳ್ತಾ ಇದ್ದಾಳೆ. ತಿನ್ಸ್ರಿ, ನಾನೇ ತಿನ್ನಿಸ್ತೀನಿ, ತಿನ್ರಿ ತಿನ್ರಿ ಅಂತ. ಎಂಥ ದಡ್ಡಿನಪ್ಪ ನನ್ನ ಹೆಂಡ್ತಿ, ಏನು ಸುಳ್ಳು ಹೇಳಿದ್ರು ನಂಬ್ಕೊಂಬಿಡ್ತಾಳೆ.
ಅಯ್ಯೋ ಪಾಪ ನನ್ನ ಗಂಡ, ಕಾಲು ಈ ಥರ ಆಗೋಯ್ತಲ್ಲ ಅವನಿಗೆ. ನಾನು ನೋಡಿದ್ರೆ ಬೈಕೋತಾ ಇದ್ದೆ ನನ್ನ ಗಂಡ ಮೋಸ ಮಾಡಿದಾನೆ ಅಂತ. ಪಾಪದ ನನ್ನ ಗಂಡ ಮೋಸ ಮಾಡೋಕ್ಕೆ ಬರೋದಿಲ್ಲ. ನಾಳೆ ಬೇರೆ ಡಾಕ್ಟರ್ ಹತ್ರ ತೋರ್ಸೋಣ ಕಣ್ರಿ ಹೋಗಿ.
ಅಯ್ಯೋ ಬೇಡ ಗಿರ್ಜಿ, ನನ್ನ ಫ್ರೆಂಡೇ ಕರ್ಕೊಂಡೋಗಿ ತೋರಿಸಿದ್ದಾನೆ. ಏನಿಲ್ಲ, ಒಂದು 2-3 ದಿನ ರೆಸ್ಟ್ ಮಾಡಿ ಸರಿ ಹೋಗುತ್ತೆ. ಅವನು ಗಾಡಿಯಿಂದ ಬೀಳಿಸ್ಬಿಟ್ಟಿದ್ದಾನಲ್ಲ, ಸ್ವಲ್ಪ ಏಟಾಗಿದೆ ಅಷ್ಟೇ, ಜಾಸ್ತಿ ಏನಾಗಿಲ್ಲ, ಅಂಥದ್ದೇನು ಇದಿಲ್ಲ ಅಂತ ಹೇಳಿದ್ದಾರೆ. ಸುಮ್ಮನೆ ನೀನು ಯಾಕೆ ಗಾಬರಿ ಆಗ್ತೀಯ? ಮತ್ತೆ ಡಾಕ್ಟ್ರ್ ಹತ್ರ ಹೋದರೆ ಅದಕ್ಕೆ ಬೇರೆ ಏನಕ್ಕೆ ಎರಡೆರಡು ಸಲ ತೋರಿಸಿ ಅವ್ರಿಗೆ ಬೇರೆ ದುಡ್ಡು ಕೊಡೋದು. ಬೇಡ ಬಿಡು, ರೆಸ್ಟ್ ಮಾಡಿದ್ರೆ ಮನೇಲಿ ಇದ್ದು ಸರಿ ಹೋಗ್ಬಿಡುತ್ತೆ.
ಆಯ್ತು ರೀ, ನಾನು ಹೋಗಿ ಊಟ ಮಾಡ್ಕೊಬರ್ತೀನಿ. ನಿಮ್ಗೆ ಹೆಂಗಿದ್ರು ಊಟ ಬೇಡ ಅಂತ ಹೇಳ್ತಾ ಇದ್ದೀರಲ್ಲ, ಏನಾದರೂ ಬೇಕಾದರೆ ನನ್ನ ಕರೀರಿ ನೀವು.
ಆಯಿತು ಗಿರ್ಜಿ, ಹೋಗು, ನಾನು ಕರಿತೀನಿ. ಗ್ಯಾಸ್ಟ್ರಿಕ್ ಆಗ್ಬಿಡುತ್ತೆ, ಟೈಮಿಗೆ ಸರಿಯಾಗಿ ಊಟ ಮಾಡೋಕ್ಕಾಗಲ್ವ ನಿನಗೆ? ನನ್ನ ಯಾಕೆ ಕಾಯ್ತೀಯ ಗಿರ್ಜಿ ನೀನು ದಿನ?
ಅಯ್ಯೋ ನನ್ನ ಗಂಡ ಎಷ್ಟು ಒಳ್ಳೆಯವನಪ್ಪ. ಒಳ್ಳೆಯವನಿಗೆ ದೇವ್ರು ಯಾಕೆ ಈ ಥರ ಮಾಡ್ತಾನೆ? ನಿನ್ನೆಲ್ಲ ನೋಡಿದ್ರೆ ಕೊಚ್ಚಲ್ ಬಿದ್ದೋಗ್ಬಿಟ್ಟು ಬಂದ, ಇವತ್ತು ನೋಡಿದ್ರೆ ಕಾಲು ಮುರ್ಕೊಂಡ್ ಬಂದಿದ್ದಾರೆ. ಯಾಕಪ್ಪ ದೇವ್ರೆ ನನ್ನ ಗಂಡಂಗೆ ದಿನ ಒಂದೊಂದು ಏನಾರ ಮಾಡ್ತೀಯಲ್ಲಪ್ಪ ದೇವ್ರೆ ನೀನು.
ನೋಡಿ ನನ್ನ ಹೆಂಡ್ತಿಗೆ ಹೆಂಗೆ ಮರ್ಸ್ದೆ ಅಂತ. ಅವಳು ನಿಜವಾಗ್ಲೂ ನನಗೇನೋ ಆಗ್ಬಿಟ್ಟಿದೆ ಅಂತ ಹತ್ಕೊಂಡು ಇದ್ದಾಳೆ. ನಾನಂತೂ ಆರಾಮಾಗಿ ಖುಷಿಯಾಗಿದ್ದೀನಪ್ಪ. ಅವಳಿಗೆ ಹಿಂಗೆ ಮಾಡ್ಬೇಕು ನಾನು. ಅವಳು ಕೊಟ್ಟಿರೋ ದುಡ್ಡಲ್ಲಿ ಚೆನ್ನಾಗಿ ಪಾರ್ಟಿ ಮಾಡಿ ಚೆನ್ನಾಗಿತ್ತಪ್ಪ.
ನನ್ನ ಫ್ರೆಂಡ್ಸು ಎಲ್ಲ ತುಂಬ ಖುಷಿ ಪಟ್ಬಿಟ್ರು, ಎಷ್ಟು ಚೆನ್ನಾಗಿತ್ತು ಇವತ್ತಿನ ಪಾರ್ಟಿ ಅಂತ. ಸುಮ್ಮನೆ ಏನಾದರೂ ಕುಡಿಯೋಕೆ ದುಡ್ಡು ಬೇಕು ಕೊಡು ಅಂತ ಕೇಳಿದರೆ ಕೊಡ್ತಾ ಇದ್ಲ. ಅದಕ್ಕೆ ಅವಳನ್ನ ಈ ಥರ ಯಾಮಾರಿಸಿರೋದು. ಏನು ಮಗನ್ನ ಒಳ್ಳೆ ಸ್ಕೂಲಲ್ಲೇ ಓದಿಸ್ಬೇಕು ಅಂತ ಅಂದ್ಬಿಟ್ಟು ದುಡ್ಡೆಲ್ಲ ಯಾವಾಗಲೂ ಕೂಡಿರ್ತಾಳೆ. ಹೆಂಗೆ ನಾನು ಯಾಮಾರಿಸಿ ಇಸ್ಕೊಂಡಿದ್ದು? ಇವಾಗ ಬೇಕಾದ್ರೆ ಕಟ್ಕೊಳ್ಳಿ ಅವಳು ಫೀಸ್ನ.
ಪಾಪ ನನ್ನ ಗಂಡ ಈ ಥರ ಆಗ್ಬಿಟ್ಟಿದ್ದಾನೆ. ನನಗಂತೂ ಊಟನೇ ಮಾಡೋಕೆ ಮನಸ್ಸೇ ಇಲ್ಲ, ಊಟನೇ ಬೇಡ ಅನ್ನಿಸ್ತಾ ಇದೆ ನನಗಂತೂ ನನ್ನ ಗಂಡ ಈ ಥರ ಆಗೋಯ್ತಲ್ಲ ಅಂತ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೋಡಿ ಫ್ರೆಂಡ್ಸ್, ನನ್ನ ಗಂಡಂಗೆ ಯಾವ ಥರ ಆಗ್ಬಿಟ್ಟಿದ್ದಾನೆ, ಯಾರೋ ಗಾಡೀಲಿ ಒದ್ಬಿಟ್ಟಿದ್ದಾನಂತೆ. ನಿಮ್ಗೇನಾದರೂ ಗೊತ್ತಿದ್ರೆ ಹೇಳಿ. ಹಾಗೆ ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೆ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.